ಈ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಬಿ ಪಿ ಎಲ್ ಕಾರ್ಡ್ ಇರೋ ರಾಜ್ಯ ಕರ್ನಾಟಕ. ನೀವು ಕಡಿಮೆ ಮಾಡಿ, ಹದಿಮೂರು ಲಕ್ಷ ಕಾರ್ಡ್ ಜಾಸ್ತಿ ಇದೆ, ಅದನ್ನು ಕಡಿಮೆ ಮಾಡಿ ಅಂತ ಕಾಗದ ಬರೆದಿದ್ದಾರೆ. ಅವ್ರು ಕೊಡೋ ದುಡ್ಡು ಕೊಡಲ್ಲ, ನಮ್ಮ ದುಡ್ಡು ಕೊಡಲ್ಲ, ನಮ್ಗೆ ಫಿಫ್ಟೀನ್ತ್ ಫೈನಾನ್ಸಲ್ಲಿ ಬರೋ ದುಡ್ಡು ಕೊಡಲ್ಲ. ಬರೀ ಬುಟಾಟಿಗೆ ಜನ. ಆ ಅವರೇ ಕಾರ್ಡ್ ನಿಲ್ಲಿಸಿ ಅಂತ ಕಳಿಸಿದ ಮೇಲೆ ನಾವು ಮಾನದಂಡನೂ ಕೊಟ್ಟಿದ್ದಾರೆ. ಯಾರಿಗೆ ಗೌರ್ಮೆಂಟ್ ಕ ಪ್ಲೇಸು ಕೊಡಬಾರ್ದು, ಒಂದು ಲಕ್ಷ ಇಪ್ಪತ್ತು ಸಾವಿರ ಆದಾಯ ಇರೋರು ಕೊಡಬಾರ್ದು, ಏಳು ಎಕರೆ ಜಮೀನು ಇರೋರು ಕೊಡಬಾರ್ದು, ಟ್ರ್ಯಾಕ್ಟರ್ ಕೊಡಬಾರ್ದು ಅಂತ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಅದನ್ನು ನಿಲ್ಲಿಸ್ಬೇಕಾದ ಕರ್ತವ್ಯ ನಮ್ಮ ತಾನೇ. ನಾವು ಮಾಡ್ತಾಯಿದ್ದೀವಾ? ಸ್ವಲ್ಪ ಮೀಡಿಯಾದವರು ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಿ. ನಾವೆಲ್ಲ ನಿಲ್ಲಿಸ್ತಾ ಇರೋರು, ಕೇಂದ್ರ ಸರ್ಕಾರ ನಿಲ್ಲಿಸಿ ಅಂತ ಮಾಡಿರೋದನ್ನು ನಾವು ಫೆಡ್ರಲ್ ಸಿಸ್ಟಮಲ್ಲಿ ನಾವು ಮಾಡಲೇಬೇಕಾಗುತ್ತೆ.
ಹೆಣ್ಣು ಮಕ್ಕಳನ್ನ ಕೆಲವೊಂದು
ನಾವೇನು ಭರವಸೆ ಕೊಟ್ಟಿದ್ದೀವೋ ಅದನ್ನು ಮಾಡ್ತಾಯಿದ್ದೀವಿ.
ಬರೀ ಸೆಟ್ಲ್.
ಲಕ್ಸುರಿನಲ್ಲಿಲ್ಲ, ಸಾಮಾನ್ಯ ಬಸ್ಸಲ್ಲಿ ಅಂತ ಹೇಳಿದ್ವಿ, ಅದ್ರ ಪ್ರಕಾರ ಕೊಡ್ತಾ ಇದ್ದೀವಿ. ನೀನು ಹುಟ್ಟಾಕಿದ್ರೆ ಎಲ್ಲೋಗ್ಲಿ ನಾನು?
ಇದೆ ಸರ್ ಸೊಸೈಟಿಗಳಲ್ಲಿ
ಸರಿಯಾಗಿ ಹೇಳಿ, ಗೋಲ್ಮಾಲ್ ಪದಕ್ಕೆ ಏನರ್ಥ?
ವ್ಯತ್ಯಾಸಗಳಾಗ್ತಾ ಇದೆ.
ಸರಿಯಾಗಿ ಹೇಳ್ರಿ, ಕೇಳೋ ಪ್ರಶ್ನೆ ಸರಿಯಾಗಿ ಕೇಳ್ರಿ.
ಪಡಿತರ ಚೀಟಿ ಸರಿಯಾಗಿ ಕೊಡ್ತಾ ಇಲ್ಲ.
ಕೇಳಲೇಬೇಕು ಅನ್ನೋಂಗೆ ಇದ್ದೀರಾ ನೀವೆಲ್ಲ. ಬಟ್ ಕೇಳೋದನ್ನು ನನ್ನಿಂದಲೇ ಉತ್ತರ ಸರಿಯಾಗಿ ತಗೊಳ್ಳಿ. ಕೇಳೋ
ಪಡಿತರ ಚೀಟಿ ಅಂಗಡಿಗಳಲ್ಲಿ ಪಡಿತರ ನೀಟಾಗಿ ಕೊಡ್ತಾ ಇಲ್ಲ.
ಎಲ್ಲ ಸುಳ್ಳು.
ಹ್ಞೂ
ನಾವೀಗ ಎಂಬತ್ತು ಕಡೆ ಹೋಗಿ ಬಂದಿದ್ದಾರೆ ನಮ್ಮ ಮೆಂಬರ್ಸ್ ಕೂಡ.
ಹ್ಞೂ.
ಎಲ್ಲಾದರೂ ಪಿ ಡಿ ಎಸ್ ಸಿಸ್ಟಮಲ್ಲಿ ವ್ಯತ್ಯಾಸ ಇದ್ದರೆ ಅದನ್ನು ಗಮನಕ್ಕೆ ತಂದ ತಕ್ಷಣ ಅವ್ರ ಲೈಸೆನ್ಸು ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ, ಎಲ್ಲ ಮಾಡ್ತಾಯಿದ್ದೀವಿ. ಈ ಇದನ್ನು ಸಹಿಸದೇ ಇರೋರು, ಹೊಟ್ಟೆ ಕಿಚ್ಚಿನವ್ರು ಮಾತಾಡ್ತಾರೆ. ಬಡವ್ರ ಮುಂದೆ ಯಾರು ಮಾತಾಡ್ತಾರೆ? ಸಿಗದೇ ಇರೋರು ಕಂಪ್ಲೇಂಟ್ ಕೊಡಿ, ಅದನ್ನು ತೆ ಅದನ್ನು ಸರಿಪಡ್ಸೋಕ್ಕೆ ನಮ್ಮ ಸಮಿತಿ ಇರ್ತಕ್ಕಂಥ. ಆದರೆ ಸರಾಸರಿ ಎಷ್ಟು ಯೂಸ್ ಮಾಡ್ತಾಯಿದ್ರು ಅದ್ರದ್ದು ಆವರೇಜ್ ತೊಗೊಂಡು ಅದ್ರ ಮೇಲೆ ಟೆನ್ ಪರ್ಸೆಂಟ್ ಜಾಸ್ತಿ ಕೊಡ್ತಾಯಿದ್ದೀವಿ. ಅದಕ್ಕಿಂತ ಇನ್ನೇನು ಸಾವುಕಾರಿಗೆಲ್ಲ ಹೋಗ್ತದೆ?
ಅಲ್ಲ, ಯಾಕೆ?
ಏನು ಸರಾಸರಿ ಐತೆ ಅದ್ರ ಮೇಲೆ ಹತ್ತು ಯೂನಿಟ್ ಜಾಸ್ತಿ ಕೊಡ್ತೀವಿ. ಬಿಟ್ಟಿ ಬರುತ್ತೆ ಅಂದರೆ ಪುನ್ಗೆ ಹಚ್ಕೊಂತ ಎಲ್ಲ ಕಡೆ ಹಚ್ಕೊಳಕ್ಕಾಯ್ತದ?
ಅಲ್ಲ.
ಐದಾರು ತಿಂಗಳಾಗ್ತಾ ಇದೆ. ಆ ಸ್ಥಾನಕ್ಕೆ ಇನ್ನೂ ಯಾರನ್ನೂ.
ಪಕ್ಷದ ಕೆಲಸ ನನಗೆ ಮಾಹಿತಿ ಇಲ್ಲ, ವಿಷಯಕ್ಕೆ ಬಂದಿದ್ದೀನಿ. ಗಮನಕ್ಕೆ ನಮ್ಮ ಲೀಡರ್ಸ್ ಎಲ್ಲ ಬಂದಿದ್ದಾರೆ, ಇನ್ನೊಬ್ಬರು ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ, ನಮ್ಮ ರೆಡ್ಡಿಗಳಿದ್ದಾರೆ, ಎಲ್ಲರೂ ಇದ್ದಾರೆ ಇಲ್ಲಿ. ತಿಳ್ಕೊಂಡು ಅದು ಏನು ಮಾಡಿಸ್ಬೇಕೋ ಮಾತಾಡೋಣ. ಅದು ನನ್ನ ವ್ಯಾಪ್ತಿಗೆ ಬರಲ್ಲ. ಆದರೂ ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ ಅದಕ್ಕೆ ಏನು ಸಹಾಯ ಮಾಡಬೇಕು ಮಾಡ್ತೀನಿ.
ಹೌದು ಸರ್.
ಹೇಳೋಕ್ಕೆ ಅದನ್ನೇ ಹೇಳ್ಕೊಟ್ಟಿದ್ದು ನಾನು. ಕ್ವಶನ್ ಸರಿಯಾಗಿ ಕೇಳು, ಬೇಜಾರು ಮಾಡ್ಕೊಬೇಡಿ. ನಾನು ರಾಜ್ಯ ಸುತ್ತಾ ಇದ್ದೀನಿ, ನಿನ್ನಂತ ಭಾಳ ಜನರ ಹತ್ರ ಮಾತಾಡ್ತೀನಿ. ಕೇಳೋ ಪ್ರಶ್ನೆನ ಕರೆಕ್ಟಾಗಿ ತಿಳ್ಕೊಂಡು ಜನತೆ ಕೇಳಿಸಿ ದಯಮಾಡಿ.
ಅದು ರಾಜಕೀಯ ರಾಜಕೀಯ ಸರ್, ರಾಜಕೀಯ.
ಕೋಟಿ ಇತ್ತು ಬಿ ಜೆ ಪಿ ಸರ್ಕಾರ ಬಂದಂಥ ಸಂದರ್ಭದಲ್ಲಿ. ಇವತ್ತು ನಾಲ್ಕು ಲಕ್ಷ ಒಂಬತ್ತು ಸಾವಿರ ಕೋಟಿ ಇವತ್ತು ನಮ್ಮ ಬಡ್ಜೆಟ್ ಅಮೌಂಟ್ ರೈಸ್ ಆಗಿದೆ. ಅರ್ಥವಾಯ್ತಾ ಮೊದಲನೇ ಪಾಯಿಂಟು. ಆಮೇಲೆ ನಾವು ಇವತ್ತು ಇದರಲ್ಲಿ ಉಪಯೋಗಿಸ್ತಾ ಇರೋದು ಬಡ್ಜೆಟ್ ಅಲೋಕೇಶನ್ ಐವತ್ತೆರಡು ಸಾವಿರ ಕೋಟಿ. ಇನ್ನು ಮಿಕ್ಕಿದ್ದು ಸಂಬಳಕ್ಕೆ ಬಿಟ್ಟಿದ್ದೆಲ್ಲ ನಾವು ಅದು ಅಭಿವೃದ್ಧಿ ಕೊಡದೆ ಇನ್ನೇನು ನಮ್ಮ ಜೇಬಲ್ಲಿ ಕೊಂತೀವ? ಸರಿಯಾದ ಮಾಹಿತಿ ಇಲ್ದೇ ಮಾತಾಡ್ತಾರೆ. ವಿರೋಧ ಪಕ್ಷದವ್ರು ವಿರೋಧ ಮಾಡಬೇಕು, ಮಾತಾಡ್ತಾರೆ. ಏನೋ ಮಾಹಿತಿ ಇದ್ದರೆ ಕೇಳಿ, I can give you.